ಈ ವಿಡಿಯೋದಲ್ಲಿ ತೋರಿಸಿರುವಂತಹ ದೃಶ್ಯಗಳು ಕೇವಲ ಸಮಾಜದಲ್ಲಿ ನಡೆಯುವ ವಾಸ್ತವಿಕತೆಗಳನ್ನು ತೋರಿಸಲು ಮಾಡಿರುವ ಸಾಮಾಜಿಕ ಪ್ರಯೋಗ ಮಾತ್ರ. ನಾವು ಯಾವ ರೀತಿಯಲ್ಲೂ ರಾಷ್ಟ್ರಧ್ವಜವನ್ನು ಅವಮಾನಿಸುವ ಉದ್ದೇಶ ಹೊಂದಿಲ್ಲ. Flag ಅನ್ನು ನಾವು ಸದಾ ಗೌರವದಿಂದ ನಡೆಸಿಕೊಂಡಿದ್ದೇವೆ ಮತ್ತು ಮುಂದುವರಿಯುತ್ತೇವೆ.
ಹಾಯ್, ಹಲೋ, ನಮಸ್ತೆ, welcome back to the new video guys. Welcome to Kirik Camera YouTube channel. So ನಾನು ಇಲ್ಲಿ ಇಟ್ಕೊಂಡಿರುವಂಥ ಒಂದು Flag ಅಂಡ್ Moneyನ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಇವತ್ತು ಒಂದು ಹೊಸ ಚಾಲೆಂಜನ್ನು ಮಾಡ್ಲಿಕ್ಕೆ ಹೊರಟಿದ್ದೀನಿ. ಸೊ ಚಾಲೆಂಜ್ ಏನು ಅಲ್ಲ, ಇದರಲ್ಲಿ ಯಾವುದನ್ನ ಎತ್ಕೋತಾರೆ ಜನ ಅನ್ನೋದನ್ನ ನಾವಿವಾಗ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೊರಟಿದ್ದೀವಿ.
ನಾವು ನಿಮ್ಮದ ಒಂದು ಬಹಳ ವಿಭಿನ್ನವಾಗಿರುವಂತಹ ಒಂದು ಸಾಮಾಜಿಕ ಪ್ರಯೋಗವನ್ನ ಮಾಡ್ತಾ ಇದ್ವಿ. ಒಂದ್ ಕಡೆ ಭಾರತದ ತ್ರಿವರ್ಣ ಧ್ವಜ, ಮತ್ತೊಂದ್ ಕಡೆ ಹಣದ noteಗಳನ್ನ ಇಟ್ಟಾಗ ಅಲ್ಲಿ ಬಂದಂಥ ವಿದ್ಯಾರ್ಥಿಗಳು ಯಾವುದನ್ನು ಕೂಡ ಎತ್ಕೊಳ್ಳಲ್ಲ. ಕಾರಣ ಅವ್ರ ಮನಸ್ಸಲ್ಲಿ ಏನ್ ಓಡ್ತಿತ್ತೋ ಗೊತ್ತಿಲ್ಲ. ಆದ್ರೆ ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಹೋಗ್ತಿದೀವಿ, Money or Flag ಯಾವ್ದು ಗೆಲ್ಲುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ನಿಜವಾಗ್ಲೂ ಭಾರತ ದೇಶದಲ್ಲಿ ಜನರಿಗೆ ದೇಶಾಭಿಮಾನ ಇದೆಯೋ ಇಲ್ಲೋ ಅನ್ನೋದು ಈ ವಿಡಿಯೋದ ಉದ್ದೇಶ ಆಗಿತ್ತು. ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವೊಬ್ಬರಿಗೆ ಮಾತ್ರ. ಇಲ್ಲಿ ಒಬ್ರು ಆಂಟಿ ಬರ್ತಾರೆ, ಅವ್ರು ಬಂದು ಇಲ್ಲಿ ಬಿದ್ದಿರುವಂತ ಎರಡನ್ನೂ ಕೂಡ ಎತ್ಕೊಂಡು ಹೋಗ್ತಾರೆ, Flag ಮತ್ತೆ ಹಣವನ್ನ. ಸೊ ಅವರಿಗೆ ಮಾತಾಡಿಸ್ತೀನಿ, ಅವರ ರಿಪ್ಲೈಯನ್ನ ನೀವೇ ನೋಡಿ.
ಎಷ್ಟಿರ್ಲಿಲ್ಲ, ಯಾಕೆ Flag ಫಸ್ಟ್ ಎತ್ಕೊಂಡ್ರೆ?
ಇಷ್ಟ ಅದಕ್ಕೆ.
ಓಕೆ, Flag ಜೊತೆಗೆ purse.
ನಿಮ್ದು ಆಗಿದ್ದು.
ಸಾರಿ, ಹೌದು, Flag ನಿಮಗೆ. Happy independence. Thank you.
ಎಷ್ಟು ಸರಿ ಐತಿ ಅಂದ್ರ.
ಹೌದಲ್ವಾ? Thank you.
ಹಾಗೆ ಮತ್ತೊಬ್ರು ಹಾಗೆ ಬಂದು ಅಲ್ಲಿರುವಂಥ purseನ್ನು ಮಾತ್ರ ಎತ್ಕೋತಾರೆ, ಬಟ್ ಆದ್ರೆ ಅಲ್ಲಿರುವಂಥ Flagಅನ್ನ ಎತ್ಕೊಳ್ಳಲ್ಲ. ಅವ್ರ ಹತ್ರ ಹೋಗಿ ನಾನು ವಿಚಾರಿಸ್ತೀನಿ, ಯಾಕೆ ಸರ್ ನೀವು Flagಅನ್ನ ಎತ್ಕೊಳ್ಲಿಲ್ಲ, ದುಡ್ಡನ್ನ ಎತ್ಕೊಂಡ್ರಿ ಅಂತ ಹೇಳಿ. ಆಗ ಅವ್ರ ಉತ್ತರ ಹೀಗಿತ್ತು, ಹಣ ಇದ್ರೆ ಬದುಕು ತುಂಬಾ ಸುಲಭವಾಗುತ್ತೆ, ಈ ಜೆಂಡಾ ಏನು ಏನ್ ಬೇಕಾದ್ರೂ ಕೊಂಡ್ಕೊಳ್ಬೋದು ಅನ್ನೋದು ಅವರ ಮಾತಾಗಿತ್ತು. ಇದರಿಂದ ದೇಶಕ್ಕಿಂತ ಹಣ ಮೇಲ ಅಥವಾ ಬದುಕಿನ ವಾಸ್ತವನ ಅನ್ನೋದು ನಮಗೆ ಪ್ರಶ್ನೆಗಳು ಕಾಡ್ತಾ ಇದ್ವು. ಇನ್ನು ಕೆಲವೊಬ್ರು ವಿದ್ಯಾರ್ಥಿಗಳಂತೂ ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಮುಂದೆ ಬಿದ್ದಿರುವಂತ ಧ್ವಜವನ್ನು ಕೂಡ ನೋಡದೆ ಹಾಗೆ ಹೋಗ್ತಾ ಇದ್ರು. ಹಾಗೆ ಇನ್ನೊಬ್ರು ಬೈಕಲ್ಲಿ ತಿರುಗಿ ಮತ್ತೆ ರಿಟರ್ನ್ ಬಂದು ಅವ್ರು ಅಲ್ಲಿರುವಂತ purseನ್ನ ಎತ್ಕೊಳ್ತಾರೆ, ಜೆಂಡಾನ ಆಮೇಲೆ ಎತ್ಕೊಳ್ತಾರೆ. ಸೊ ಅವ್ರ ಹತ್ರ ಹೋಗಿ ನಾನು ಮಾತಾಡ್ಸ್ತೀನಿ ನೋಡಿ.
ನೋಡ್ತಿದ್ದೀವಿ.
ಹೌದಾ? ನೀವು ಯಾಕೆ ಫಸ್ಟ್ ಇದನ್ನ ಚೂಸ್ ಮಾಡಿದ್ರಿ?
ಯಾವ ಹುಡುಗರು ಅಂತ ಹುಡುಗರು ಅಂತ ಯೋಚನೆ ಮಾಡ್ತೀನಿ.
ಯಾಕೆ ಇದನ್ನ ಚೂಸ್ ಮಾಡಿದ್ರಿ ಫಸ್ಟ್? ಅಲ್ಲ, ಇದನ್ನ ಯಾಕೆ ಫಸ್ಟ್ Flagನ ಯಾಕೆ ಫಸ್ಟ್ ಚೂಸ್ ಮಾಡಿದ್ರಿ?
ಹುಡುಗರು ಯಾರೋ ಹುಡುಗರು ಅಂತ.
ಶಾಲೆ ಹುಡುಗರು ತಗೊಂಡ್ ಹೋಗ್ತಾ ಇದಾವು.
ಅಣ್ಣ
ಮುಂದ ಆಗಸ್ಟ್ ಹದಿನೈದು ಐತಲ್ಲ, ತಗೊಂಡ್ ಹೋಗ್ತಾ ಇದಾವು. ಪಾಪ ಕೆಡ್ಕೊಂಡ್ ಹೋಗ್ಯಾವು ಅಂತ ನೋಡಕ್ ಬಂದಿವಿ.
ಶಾಲೆ ಹುಡುಗ ಅಂತ ನಾವು ಅಷ್ಟೇ
ಎರಡು ಆತು.
Thank ಅಲ್ಲಿ ನೋಡಿ, ಭಾರತ್ ಮಾತಾಕಿ ಜೈ ಅಂತ.
ಭಾರತ್ ಮಾತಾ ಕಿ ಜೈ.
Okay, thank you uncle, bye.
ಹಾಗೆ ಕೆಲವೊಬ್ರು ವಿದ್ಯಾರ್ಥಿಗಳಂತರೂ ಅಲ್ಲಿಂದ ಮುಂದೆ ಹೋಗ್ತಾ ಇದ್ರು ಕೂಡ ಏನನ್ನು ಕೂಡ ಆಯ್ಕೆ ಮಾಡ್ತಾ ಇರಲಿಲ್ಲ. ಸೊ ಅವರು ಕೇವಲ ನಗುತ್ತಾ ದೇಶಭಕ್ತಿ ಹೃದಯದಲ್ಲಿರ್ಬೇಕು, ಕೈಯಲ್ಲಲ್ಲ ಅಂತ ಹೇಳಿ ಅವರ ಆಲೋಚನೆ ಆಗಿತ್ತೇನೋ ನಂಗೆ ಗೊತ್ತಿಲ್ಲ. ಹಾಗೆ ಇನ್ನೊಬ್ರು ಬೈಕಲ್ಲಿ ಬಂದಂಥ ವ್ಯಕ್ತಿ ಅಲ್ಲಿರುವಂಥ purse ನ್ನು ತಗೊಳ್ತಾರೆ, ಆದರೆ ಪಕ್ಕದಲ್ಲೇ ಬಿದ್ದಂಥ ತ್ರಿವರ್ಣ ಧ್ವಜವನ್ನ ಎತ್ಕೊಳ್ಳಲ್ಲ. ಸೊ ಅವರಿಗೆ ಈ ಮಾತನ್ನ ಹೇಳ್ತೀನಿ ನೋಡಿ.
ಎರಡು ತಾಣ ಅಂತಿದ್ದೆ, ಫಸ್ಟ್ ಇದ್ದ ಕೊಡ್ತಾ ಇದ್ದೆ ಆ ತಾಣ.
ಒಂದ್ಸಲ ಭಾರತ್ ಮಾತಾಕಿ ಜೈ ಅಂತ ಹೇಳ್ಬೋದಾ? ಭಾರತ್ ಮಾತಾಕಿ ಜೈ ಕ್ಯಾಮ್ರಾಗೆ.
ಭಾರತ್ ಮಾತಾ ಕಿ ಜೈ.
ಹಾಗೆ ಮತ್ತೊಂದು ಗುಂಪು ಬಂದು ಅವರು ಇಬ್ಬರಲ್ಲೂ ಕೂಡ ಗೊಂದಲ ಇತ್ತು. ನಂತರ ಹೇಳಿದ್ರು, ನನಗೆ ಎರಡೂ ಬೇಕು, ಜೆಂಡವನ್ನು ಒಂದ್ ಕೈಲಿ ಹಿಡಿದು ಹಣವನ್ನು ಮತ್ತೊಂದು ಕೈಲಿ ಹಿಡಿದ್ರು. ಅವ್ರ ನಂಬಿಕೆ ಹಣ ಇದ್ರೆ ದೇಶಕ್ಕೆ ಹೆಚ್ಚು ಸೇವೆ ಮಾಡ್ಬೋದು ಅಂತ ಹೇಳಿ. ಕೆಲವೊಬ್ರಂತರೂ ನೋಡಿದ್ರು ನೋಡ್ದಿರೋ ರೀತಿ ನಗಾಡ್ಕೋತಾ ಹೋಗ್ತಾ ಇದ್ರು. ಅವರಲ್ಲಿ ದೇಶಾಭಿಮಾನ ಇದೆಯೋ ಅಥವಾ ನೋಡದೆ ಹಾಗೆ ಹೋಗ್ತಿದಾರೋ ನಮಗೆ ತಿಳಿಲಿಲ್ಲ. ಕೆಲವೊಬ್ರು ನೋಡಿದ್ರು ಕೂಡ ನಮಗೆ ಸಂಬಂಧನೇ ಇಲ್ದಿರೋ ರೀತಿ ಹೋಗ್ತಾ ಇದ್ರು. ಇದು ನಮ್ಮ ದೇಶದ ವಿಪರ್ಯಾಸ. ಇನ್ನು ಕೆಲವರು ಬಂದಂಥ ವಿದ್ಯಾರ್ಥಿಗಳು ಅಲ್ಲಿ ಬಿದ್ದಂಥ purse ನ್ನು ಎತ್ಕೊಂಡು ಜೆಂಡವನ್ನು ಅಲ್ಲೇ ಬಿಟ್ಟು ಪರ್ಸಲ್ಲಿದ್ದಂಥದ್ದು ಫೇಕ್ ನೋಟ್ಸ್ ಅಂತ ಹೇಳಿ ಗೊತ್ತಾದ ತಕ್ಷಣ ಬಿಸಾಕಿ ಹೋದದ್ದು ಬಹಳ ವಿಪರ್ಯಾಸವಾಗಿತ್ತು. ಹಾಗೆ ಅಲ್ಲಿ ಬಂದಂಥ ಕೆಲವೊಂದು ವಿದ್ಯಾರ್ಥಿಗಳು ಅಲ್ಲಿರುವಂಥ ಜೆಂಡಾನ ನೋಡಲೇ ಇಲ್ಲ, ನೋಡಿದ್ರೂ ಕೂಡ ಹಾಗೆ ನಗಾಡ್ತಾ ಹೋಗ್ತಾ ಇದ್ರು. ಇದು ನಮ್ಮನ್ನು ತುಂಬ ದುಃಖ ತಪ್ತರಾಗಿ ಮಾಡಿತ್ತು. ಈ ಹಾಗೆ ಇಲ್ಲಿ ಬಂದಂಥ ಒಬ್ಬ ವ್ಯಕ್ತಿ ಜೆಂಡವನ್ನು ಅಲ್ಲೇ ಬಿಟ್ಟು ಅಲ್ಲಿದ್ದಂಥ purse, ಪರ್ಸಲ್ಲಿರುವಂಥ ದುಡ್ಡನ್ನು ತಗೊಂಡು ನಿಮ್ದ ಅಂತ ಹೇಳಿ ಕೇಳ್ತಾ ಹೋಗ್ತಾರೆ. ಸೊ ಅವ್ರು ಹೇಳ್ತಾರೆ, ದೇಶಭಕ್ತಿ ಅನ್ನೋದು ಕೇವಲ ಜೆಂಡಾ ಹಿಡಿದ್ರೆ ಮಾತ್ರ ಅಲ್ಲ, ಸಂಕಷ್ಟ ಬಂದಾಗ ದೇಶದ ಕಡೆ ನಿಲ್ಲೋದು ಹೌದು ಅಂತ ಹೇಳಿ ಅವರ ಮಾತು ನಮ್ಮನ್ನು ತುಂಬ ಉತ್ಸುಕರನ್ನಾಗಿ ಮಾಡಿತ್ತು. ಆದರೆ
ನಿಮ್ಮ ಹೆಸರು? ಹರ್ಷನ? ಓಕೆ, ನಮ್ದು ಯೂಟ್ಯೂಬ್ ಚಾನಲ್ ಇದೆ. ಈಗ ನಾನು ನಿಮಗೆ ಇದು ಕಂಪ್ಲೀಟ್ ಅಮೌಂಟ್ ನಿಮಗೆ ಕೊಡ್ತೀನಿ, ಓಕೆನಾ? ಸೊ ಈ Flag ಅನ್ನ ಹರಿಬೋದಾ? ಇದರಲ್ಲಿ ಐದು ಸಾವಿರ ರೂಪಾಯಿ ಇದೆ. ಸೊ ಈ Flag ಅನ್ನ
ಇಲ್ಲ, ಸರಿಯಾಗಿ ಬಂದ್ರೆ ಹರಿಯಲ್ಲ.
ಅಲ್ಲ, ನಾನು ಪೂರ್ತಿ ಕಂಪ್ಲೀಟ್ ಕ್ಯಾಶ್ ಕೊಡ್ತೀನಲ್ಲ.
ಇಲ್ಲ ಬ್ರೋ, ಬೇಡ ಬೇಡ ಬೇಡ, ಅದು national flag.
Happy Independence Day.
Thank you.
ಯಾಕೆ ಚೂಸ್ ಮಾಡಿದ್ರಿ? ಇವಾಗ ನೀವು Flag ಅನ್ನು ಚೂಸ್ ಮಾಡಿದ್ರಿ, Money ಚೂಸ್ ಮಾಡ್ಲಿಲ್ಲ. ನೀವು Money ಚೂಸ್ ಮಾಡಿದ್ರಿ, Flag ಚೂಸ್ ಮಾಡ್ಲಿಲ್ಲ.
ಆ ಟೈಪ್ ಅಲ್ಲ, ಅವರು ಅದು ಎತ್ಕೊಂಡ್ರು, ನಾವು ಅದು ಎತ್ಕೊಂಡ್ರೆ ಯಾರಾದ್ರೂ ಬೀಳ್ಸೋಗಿದ್ರು ಅಂತ.
ಹಾ, ಬೀಳ್ಸೋಗಿದ್ದಾರಂತ ನೋಡಿದ್ರ? ಓಕೆ, ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ. Okay, thank you. ಎಲ್ಲಾದ್ರೂ ಇಂಡಿಯನ್ Flag ಎಲ್ಲಾದ್ರೂ ಬಿದ್ದಿರೋದು ಕಂಡ್ರೆ ದಯವಿಟ್ಟು ಆ ಸ್ವಲ್ಪ ಎತ್ತರದಲ್ಲಿರುವಂತ ಜಾಗದಲ್ಲಿ ಇಡುವಂತ ಕೆಲಸನ ಮಾಡಿ, ಆಗ್ಬೋದಾ? Thank you. Flag ಬಿದ್ದಿತ್ತು, ಒಂದೇ ನಿಮಿಷ ಇರಿ. ಇಲ್ಲಿ Flag ಬಿದ್ದಿತ್ತು, ಬಟ್ Flag ಮುಟ್ಲಿಲ್ಲ, ಪರ್ಸನ್ ಮುಟ್ಟಿದ್ರಿ.
ಹಂಗ್ಯಾ?
ಯಾಕೆ?
ಅಲ್ಲ, purse ಯಾರ್ದು ಬಿದ್ದಿರೋದಂತ ಬಿದ್ದಿದೆ.
ಆ, ನಾವ್ ಇಂಡಿಯಾದಲ್ಲಿ ಇದೀವಿ ಅಂತಂದ್ಮೇಲೆ ಫಸ್ಟ್ ಪ್ರಿಫರೆನ್ಸ್ ದುಡ್ಡನ್ನು ದುಡ್ಕೊಬಿಡ್ತೀವಿ, ಬಟ್ ಆದ್ರೆ Flag ತುಂಬಾ ಇಂಪಾರ್ಟೆಂಟ್ ಅಲ್ವಾ?
ಹೌದು, ಸಾಕು.
ನಮ್ ದೇಶ, ನಾವ್ ಈ ದೇಶದಲ್ಲಿ ನಾವ್ ಇದೀವಿ ಅಂತಂದ್ರೆ ಇದೇ ತುಂಬಾ ಇಂಪಾರ್ಟೆಂಟ್.
ಸರಿ ಇದೆ.
ಎಲ್ಲಾದ್ರೂ Flag ಬಿದ್ದಿದ್ರೆ ದಯವಿಟ್ಟು ಮೆ- ಎತ್ತರದ ಜಾಗದಲ್ಲಿ ಇರ್ತೀವಿ.
ಫಸ್ಟ್ Flag ಸರಿ.
ಕೆಲವೊಬ್ರಂತರೂ ಅಲ್ಲಿ ನಿಲ್ಲೇ ಇಲ್ಲ, ನೇರವಾಗಿ ನಡೆಯುತ್ತಾ ಹಾಗೇ ಹೋಗ್ತಾಯಿದ್ರು. ಅವ್ರ ಮನಸ್ಸಲ್ಲಿ ಏನಿತ್ತೋ ನಮ್ಗೆ ಗೊತ್ತಿಲ್ಲ, ಆದರೆ ಅವರ ಪ್ರಶ್ನೆಯಿಂದ ತಪ್ಪಿಸ್ಕೊಂಡ್ರೋ ಅಥವಾ ಅವರಿಗೆ ಆ ಆಯ್ಕೆ ಅರ್ಥವಿಲ್ಲದಂತಾಗಿದೆಯೋ, ಇದು ನಮಗೆ ಇನ್ನೂ ಕುತೂಹಲದ ಪ್ರಶ್ನೆಯಾಗೇ ಉಳಿದಿತ್ತು.
ಎಲ್ಲರೂ ಕೂಡ ಪರ್ಸ್ನ ಎತ್ಕೊಳ್ತಾ ಇದ್ರು, Flag ನ ಬಿಟ್ಟು ಎಲ್ಲರೂ ಪರ್ಸ್ನ ಎತ್ಕೊಳ್ತಾ ಇದ್ರು.
ಕೆಲವೊಬ್ಬ ವಿದ್ಯಾರ್ಥಿಗಳಲ್ಲಿ ಮಾನವೀಯತೆ ಮತ್ತು ದೇಶಭಕ್ತಿ ಎಷ್ಟಿರುತ್ತಂದರೆ, ಈ ಹುಡುಗ ಇಲ್ಲಿಂದ ಬಂದೋನು ಹಣದ ಮುಖ ನೋಡದೆ ಅಲ್ಲಿದ್ದಂತಹ ಜಂಡವನ್ನು ಎತ್ತಿ ಪಕ್ಕದಲ್ಲಿ ಅಥವಾ ಎತ್ತರದಲ್ಲಿ ಇರುವಂಥ ಜಾಗದಲ್ಲಿ ಇಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ.
ನೀವ್ ಯಾಕೆ ಫಸ್ಟ್ Flag?
ನಾವು ಅವ್ರ ಜೊತೆ ಮಾತಾಡಿದ್ವಿ, ನೀವೇ ಕೇಳಿ.
ನಿಮ್ಮ ಹೆಸರು? ಯಾವ ಸ್ಕೂಲು? ಸ್ಕೂಲಾ ಕಾಲೇಜಾ?
College science.
College. ಏನ್ ಓದ್ತಾ ಇದ್ದೀರಾ? Science. Okay. ಹಿಂಗೆ ದೇಶದ ಮೇಲೆ ಅಭಿಮಾನ ಇರ್ಲಿ. ಎಲ್ಲೇ Flag ಕಂಡ್ರು ಕೂಡ ಅಥವಾ ಬೇರೆ ಯಾರೇ ಡಿಸ್ರೆಸ್ಪೆಕ್ಟ್ ಮಾಡಿದ್ರು ಕೂಡ ಅವರಿಗೆ Flag ನ ತೆಗ್ದಿಡಿ ಅಂತ ಹೇಳಿ ನೀವೇ ಗೈಡ್ ಮಾಡಿ.
ಹೌದು.
ಹ್ಮ್ ಒಳ್ಳೆ ಕೆಲಸ ಮಾಡ್ತಿದ್ರೆ. ಹ್ಯಾಪಿ ಇಂಡಿಪೆಂಡೆನ್ಸ್ ತಗೊಂಡು.
ಇಲ್ಲೊಂದು ಹುಡುಗಿಯರ ಫ್ರೆಂಡ್ಸ್ ಗ್ರೂಪ್ ಬಂತು, ನಗಾಡ್ಕೊತಾನೆ ಬರ್ತಾಯಿದ್ರು. ಸೊ ನಾನು ಅವ್ರ ಹತ್ರ ಹೋಗಿ ಎರಡನ್ನೂ ಕೂಡ ಅವ್ರು ಚೂಸ್ ಮಾಡಿದ್ರು. ಸೊ ಅದಕ್ಕೆ ಅವ್ರಿಗೆ ಕೇಳಿದೆ ನಾನು. ಅದರಲ್ಲಿ ಒಬ್ಬರು ಹೇಳ್ತಾರೆ, ಸರ್ ಎರಡೂ ಬೇಕು, Flag ನಮ್ಮ ದೇಶದ ಗೌರವ, Money ನಮ್ಮ ಬದುಕಿಗೆ ಅಗತ್ಯ ಅಂತ.
ಭಾರತ್ ಮಾತಾ ಕಿ ಜೈ.
ಓಕೆ, ಹಿಂಗೆ ಎಲ್ಲೇ Flag ಗಳು ಇದ್ರು ಕೂಡ ಬೇರೆಯವರು ಕೂಡ ಹೇಳಿ.
ಬ್ರೋ, ಹಂಗಲ್ಲ, purse ಕೂಡ ಎತ್ಕೊಂಡ್ರು ಅವ್ರು.
ಇಲ್ಲ ಸರ್, ನಾನು ಯಾರು ಯಾರೇ ಬೀಳ್ಸಿಲ್ಲ.
ಎರಡು.
ನಾನು ಅನ್ಕೊಂಡೆ ಇದು ಯಾರೋ ಬೀಸ್ಕೊಂಡು ಹೋಗಿದ್ದಾರೆ ಅಂತ, ಅದಕ್ಕೆ ಎರಡು ತಕೊಂಡ್ ಕೊಡೋಣ ಅಂತ ಕೊಟ್ಟೆ.
ಓಕೆ, ಹಿಂಗೆ ದೇಶದ ಮೇಲೆ ಅಭಿಮಾನ ನೀವೇ ಬೆಳೆಸ್ಕೊಂತ ಇದ್ರೆ ಹಾಗೆ ಬೇರೆಯವರು ಕೂಡ ಹೇಳ್ತಾ ಹೋಗಿ. Thank you. ತಗೊಂಡೋಗಿ. Happy Independence Day.
ಒಬ್ಬ ಚಿಕ್ಕ ಹುಡುಗ ಅಲ್ಲಿಂದ ಆಟ ಆಡ್ಕೋತಾ, ಸುಮಾರು ಹತ್ತು ವರ್ಷ ಇರ್ಬೋದು ಅವನಿಗೆ, ಅಲ್ಲಿಂದ ಬರ್ತಾನೆ. ಸೊ ಬಂದು ತನ್ನ ಮುಂದ್ಗಡೆ ಇದ್ದಂಥ Flag ಮತ್ತು ದುಡ್ಡಲ್ಲಿ ಸೊ ಅವನು ಯೋಚನೆ ಮಾಡ್ದಂಗೆ ಫಸ್ಟು ತಾನು ಎತ್ಕೊಂಡಿದ್ದು ಆ ತ್ರಿವರ್ಣ ಧ್ವಜವನ್ನು. ಸೊ ಅವನನ್ನು ನೋಡಿದ ತಕ್ಷಣ ಏನೋ ಒಂಥರ ಹೆಮ್ಮೆ ನಮಗಾಯ್ತಲ್ಲಿ. ನಾವು ಅವಾಗ ಕೇಳ್ತೀವಿ, ನೀನು ಯಾಕೆ ಪಕ್ಕದಲ್ಲಿರುವಂಥ ದುಡ್ಡನ್ನು ಚೂಸ್ ಮಾಡಲಿಲ್ಲ ಅಂತ ಕೇಳಿದಾಗ ಅವನು ಮೃದುವಾಗಿ ಹೇಳ್ತಾನೆ, ಸರ್ ಇದು ನಮ್ಮ ಇಂಡಿಯಾ Flag ಅಲ್ವಾ ಅಂಥೇಳಿ. ಅವನ ಕಣ್ಣು ಇನ್ನೂ ಹೊಳಿತಾನೇ ಇತ್ತು. ಹಾಗೆ Money ಕಡೆ ನೋಡಲಿಲ್ಲ ಅವನು, ನೇರವಾಗಿ Flag ಹಿಡ್ಕೊಂಡು ಅವನ ಸಣ್ಣ ಕೈ Flag ಕಂಬವನ್ನು ಬಿಗಿಯಾಗಿ ಹಿಡಿದಿತ್ತು, ಬಿಡೋದಕ್ಕೆ ಮನಸ್ಸೇ ಇಲ್ಲದ ಹಾಗೆ. ಅವನ ಮುಖದಲ್ಲಿ ಗರ್ವದ ನಗು. ಸರ್, ಇದನ್ನು ನಾನು ನನ್ನ ರೂಮ್ನಲ್ಲಿ ಇಡ್ತೀನಿ, ಪ್ರತಿದಿನ ನೋಡ್ತೀನಿ, ನನ್ನ ಫ್ರೆಂಡ್ಸಿಗೂ ಕೂಡ ತೋರಿಸ್ತೀನಿ ಅಂಥೇಳಿ ಹೇಳ್ಬಿಟ್ಟು ಹೋಗ್ತಾನೆ. ಅವನು ಬಯಸಿದರೆ ಅಲ್ಲಿರುವಂಥ ದುಡ್ಡನ್ನೆಲ್ಲ ತಗೋಬೋದಿತ್ತು, ಆದರೆ ಅವನು ತಲೆಯಾಡಿಸಿ ಸರ್ ಇಲ್ಲ, ನನಗೆ Flag ಸಾಕು ಅಂದ. ಅವನು ಹೋದರೂ ಕೂಡ ಅವನ ಕೈಯಲ್ಲಿ Flag ತೂಗುತ್ತಾ ಹೋಗ್ತಿದ್ದ. ಆ ದೃಶ್ಯ ಅಲ್ಲಿದ್ದ ಎಲ್ಲರ ಹೃದಯದಲ್ಲಿ ಒಂದು ಗರ್ವ ಅನ್ನೋ ಭಾವನೆ ಮೂಡಿಸಿತ್ತು. ಹಾಗೆ ಅಲ್ಲಿ ಬಂದಂಥ ಎಷ್ಟೋ ಜನ ಅದನ್ನು ಎತ್ತಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದು, ಆದರೆ ಅಲ್ಲಿ ಬಂದಂಥ ಒಂದು ಹೆಣ್ಮಕ್ಳ ತಂಡ ಅದನ್ನು ಎತ್ತಿ ಯಾರ್ದು ಅಂಥೇಳಿ ಕೇಳಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಹೋಗಿ ನಾನು ಅವ್ರ ಹತ್ರ ಮಾತಾಡ್ತೀನಿ, ನೀವು ಯಾಕೆ ಒಬ್ಬರು Flag ನ್ನು ತಗೊಂಡ್ರಿ, ಇನ್ನೊಬ್ಬರು purse ನ್ನು ತಗೊಂಡ್ರಿ ಅಂಥೇಳಿ. ಅವರ ಮಾತು ಹೀಗಿತ್ತು ನೋಡಿ.
Happy Independence Day.
Thank you.
ಹಿಂಗೆ ಎಲ್ಲಾದ್ರೂ Flag ಸಿಕ್ಕಿದ್ರೆ ದಯವಿಟ್ಟು ರೋಡಿಂದ ಸೈಡಿಗೆ ಅಥವಾ ಎಲ್ಲಾದ್ರೂ ಎತ್ತರದಾಗಿರುವಂತ ಜಾಗದಲ್ಲಿ ಇಡುವಂತ ಪ್ರಯತ್ನ ಮಾಡಿ.
ಅವ್ರಿಗೆ ಕೊಡೋಣ ಅಂತಾನೆ ಹೋಗ್ತಿದ್ವಿ ನಾವು ತಗೊಂಡು. ಅವ್ರು ಬಂದ್ರೆ ಕೊಡ್ರಿ ಅಂತ. ನಮ್ಗೆ ಗೊತ್ತಿಲ್ಲ ಅಮೌಂಟ್ ಯಾವ್ದಂತ.
ಹೌದಾ?
ಅವ್ರಿಗೆ ಕೊಡೋಣ ಅಂತಾನೆ ನಾವು ಹೋಗ್ತಿದ್ವಿ.
ವಂದೇ ಮಾತರಂ.
ಹಾ, ಒಂದ್ಸಲ Vande Mataram.
Vande Mataram.
Okay, thank you.
Thank you, thank you.
Happy Independence Day. Bye.
ಅಲ್ಲೇ ಒಬ್ಬ ಅಜ್ಜ ನಿಧಾನವಾಗಿ ಬರ್ತಾರೆ. Flag ಕಡೆ ಒಂದು ಕ್ಷಣ ನೋಡಿದರು, ನಂತರ purse ನ್ನು ಎತ್ಕೊಂಡು ತಲೆ ಜುಕ್ಕಿ ಹೇಳಿದರು, ಮಗ Flag ನನಗೆ ಪ್ರೀತಿ, ಆದರೆ ಇವತ್ತು ಹೊಟ್ಟೆ ತುಂಬಿಸಲು ಔಷಧಿ ತಗೊಳ್ಳೋಕ್ಕೆ ಈ ಹಣ ಬೇಕಾಗಿದೆ. ಅವರು ಅಲ್ಲಿಂದ ಹೋದರು, ಆದರೆ Flag ಮಾತ್ರ ಖಾಲಿ ನೆಲದಲ್ಲೇ ಉಳಿದಿತ್ತು. ಒಬ್ಬ ಬಡ ಅಂಕಲ್ ನಿಧಾನವಾಗಿ ಬರ್ತಾರೆ. ಕಣ್ಣು Flag ಕಡೆ ಒಂದು ಕ್ಷಣ ತಂಗಿತ್ತು, ಆದರೆ ಮನೆಯ ಖರ್ಚು, ಮಕ್ಕಳ ಶಾಲೆ, ಔಷಧಿ ಇವೆಲ್ಲ ನೆನಪಾಗಿ ಅವರ ಹೆಜ್ಜೆ ದುಡ್ಡಿನ ಕಡೆ ಹೋಗುತ್ತೆ. ನಾನು ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ, purse ಎತ್ಕೊಂಡು ನಿಶಬ್ದವಾಗಿ ನಡ್ಕೊಂಡು ಹೋಗ್ತಾಯಿದ್ರು. ಅವರ ಮನೆಯ ಎಲ್ಲ ಕಷ್ಟವನ್ನು ಹೇಳಿದಾಗ ನಮ್ಮ ಹೃದಯದಲ್ಲಿ ಒಂದು ಭಾರವಾದಂಥ ಮೌನ ಆವರಿಸಿತ್ತು.
ತುಂಬ ಹೊತ್ತಾದಮೇಲೆ ಇಬ್ಬರು ಕೂಲಿ ಕಾರ್ಮಿಕರು ಬಂದು ಅಲ್ಲಿದ್ದಂಥ Flag ಮತ್ತು purse ನೋಡ್ತಾರೆ. purse ನೋಡಿ ಅಲ್ಲಿರುವಂಥ ಎರಡನ್ನೂ ಕೂಡ ಎತ್ಕೋತಾರೆ. ಎತ್ಕೊಂಡು, ಅಣ್ಣ ಈ ದೇಶ ನಮ್ಮದು, ಆದರೆ ಹೊಟ್ಟೆ ಹಸಿವಿದ್ದಾಗ ಬೇಕಾಗಿರೋದು ಈ ದುಡ್ಡು ಮಾತ್ರ ಅಂಥೇಳಿ ಅಲ್ಲಿಂದ ಅದನ್ನು ಎತ್ಕೊಂಡು ಹೋಗ್ತಾರೆ. ಆದರೆ Flag ನೆಲದಲ್ಲೇ ಇತ್ತು, ಅವರ ಹೃದಯದಲ್ಲಿ ದೇಶ ಪ್ರೀತಿ ಮಾತ್ರ ಉಳಿಯುತ್ತಲೇ ಇತ್ತು ಅಂತ ಹೇಳ್ಬೋದು. ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಂತಂದರೆ ನೀವು ಯಾವುದನ್ನು ಮೊದಲು ಆಯ್ಕೆ ಮಾಡ್ಕೋತೀರಾ, ಫ್ಲ್ಯಾಗ ಅಥವಾ ಅಲ್ಲಿ ಬಿದ್ದಂಥ ಪರ್ಸನ್ನ? ಸೊ ಕಾಮೆಂಟ್ನಲ್ಲಿ ಬರೆಯೋದನ್ನು ಮರಿಬೇಡ್ರಿ, ನಾವು ಖಂಡಿತವಾಗ್ಲೂ ಎಲ್ಲರ ಕಾಮೆಂಟನ್ನು ಓದ್ತೀವಿ. ಗೆಳೆಯರೇ, ದೇಶಭಕ್ತಿ ಅನ್ನೋದು ಕೇವಲ ಜೆಂಡಾ ಹಿಡಿದ್ರೆ ಮಾತ್ರ ಅಲ್ಲ, ಆದರೆ ಸಂಕಷ್ಟ ಬಂದಾಗ ದೇಶದ ಕಡೆ ನಿಲ್ಲೋದು ಕೂಡ ಹೌದು. ಹಣ ಬದುಕಿಗೆ ಅಗತ್ಯ, ಆದರೆ ಅದು ದೇಶದ ಗೌರವವನ್ನು ಮೀರಿರಬಾರ್ದು.
ನಾವು ಒಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಅಮೌಂಟ್ ಮತ್ತೆ ಆ, ಇದನ್ನ ಇಟ್ಟಾಗ ಅಂತ.
ಇಂದು ನಾವು ಕಂಡದ್ದು ಇದನ್ನು. ಜನರ ಮನಸ್ಸು ವಿಭಜಿತವಾಗಿದೆ. ಈ ಪ್ರಯೋಗ ನಮಗೆ ಕಲಿಸಿದಂಥ ಪಾಠ, ಹಣ ಮತ್ತು ಜೆಂಡಾ ಎರಡೂ ಕೂಡ ಮುಖ್ಯ, ಆದರೆ ದೇಶದ ಗೌರವ ಯಾವಾಗಲೂ ಮೊದಲಿಗೆ. ಈ ವಿಡಿಯೋ ನೋಡಿದ ಮೇಲೆ ಏನು ಆಯ್ಕೆ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ.
ನಿಮಗೆಲ್ಲಾದ್ರೂ ಈ ತರದ Flag ರೋಡ್ ಅಲ್ಲಿ ಅಥವಾ ಅಲ್ಲಿ ಇಲ್ಲಿ ಬಿದ್ದಿರೋದನ್ನ ನಿಮಗೆ ಏನಾದ್ರೂ ಕಂಡು ಬಂದ್ರೆ ದಯವಿಟ್ಟು ಒಂದು ಎತ್ತರದಾಗಿರುವಂತ ಜಾಗದಲ್ಲಿ ಹೋಗಿ ಆ ಒಂದು Flag ಅನ್ನ ಇಡಿ ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂಡ್ ಇದೇ ತರದ ಹೊಸ ಹೊಸ ಚಾಲೆಂಜ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.